ಆ, ಒಂದೇ ಒಂದು ಹೇಳಕ್ ಇಷ್ಟಪಡ್ತೀನಿ. ನಾನು ತುಂಬಾ ಇಂಟರ್ವ್ಯೂ ಹೇಳಿದೆ, ನನಗೆ ಯಾವಾಗ ಹೇಳ್ತಾರೆ ಹುಳ ಬಿಡೋದು, ಹುಳ ಬಿಡ್ತಾರೆ, ಹುಳ ಬಿಡ್ತಾರೆ ಅಂತ. ಈ ಒಂದು ಪಿಕ್ಚರ್ ಹುಳ ತೆಗಿಯೋದಕ್ಕೋಸ್ಕರ ಮಾಡಿರೋ ಪಿಕ್ಚರ್ ಇದು.
ಮತ್ತೆ ಹುಳ ಬಿಟ್ರಲ್ಲ ಸರ್.
ನಿಮ್ ತಲೆಯಲ್ಲಿ ಹುಳ ಇದೆ, ಅದನ್ನ ತೆಕ್ಕೊಂಬಿಡಿ ಅಂತ. ಬೊಂಬಡಾಗಿರ್ತೀರ, ಕರೆಕ್ಟಾಗಿ ಅರ್ಥ ಆಗ್ಬಿಟ್ರೆ ಹುಳ ಎಲ್ಲ ತೆಕ್ಕೊಂಡು ಖುಷಿಯಾಗಿರ್ತೀರ. ಬಟ್ ಅದು ಬಹಳ ಕಷ್ಟ ಹುಳ ತೆಗಿಯೋದು. ನೋಡಿ, ಆಲ್ರೆಡಿ ಯೋಚನೆ ಮಾಡ್ತಾ ಇದ್ದೀರಾ.
ಸರ್, ಇದೇ ಸಿನಿಮಾ ಸರ್ ಬಜೆಟ್ ಅಲ್ಲಿ ಇದೇ ಜಾಸ್ತಿ ಆಗಿರೋ ಬಜೆಟ್ ಅಂದ್ರೆ ಇದೇ ಸಿನಿಮಾ.
ಹೌದೌದೌದು, ಇದೆ.
ಎಷ್ಟು ಅಂತ ಹೇಳ್ಬೋದು?
ಅದಕ್ಕೆ ನಾನು ಅವ್ರಿಗೆ ಹೇಳ್ತೀನಿ, ಅವ್ರು ಆಮೇಲೆ ಹೇಳ್ತಾರೆ ಅನ್ಸುತ್ತೆ. ಹೇಳ್ತೀರಾ ಸರ್?
ಬರೀ ಎ ಟಿ ಎಂ ಕೊಟ್ಟಿದ್ದೀವಿ ಅಷ್ಟೇ, ಅವ್ರು ಕೇಳ್ದಂಗೆಲ್ಲ ದುಡ್ಡು ಎಷ್ಟು ಅಂದ್ಬಿಟ್ಟು ನನಗೆ ಇನ್ನೂ ಟೋಟಲ್ ಹಾಕಿಲ್ಲ.
ಯಾಕಂದ್ರೆ ಇನ್ನೂ ಮುಗಿದಿಲ್ಲಲ್ಲ ಅದಕ್ಕೆ.
ಎಲ್ಲ ಟಿವಿ ರೈಟ್ಸು ಎಲ್ಲ ತಗೊಳ್ಳೋದು ಕಷ್ಟ
ರಿಲೀಸ್ ಎಷ್ಟು ಸೇಫ್ ಆಗಿದೆ?
ಏನು?
ಸ್ಯಾಟಲೈಟ್ಸ್ ಎಲ್ಲ ಆಗಿರೋದ್ರಿಂದ ಇತ್ತೀಚೆಗೆ ಸೇಫ್ ವಿಚಾರದಲ್ಲಿ ಬಿಸ್ನೆಸ್.
ಇವಾಗ ಸ್ಟಾರ್ಟ್ ಆಗಿದೆ. ಅದನ್ನು ರಿಲೀಸ್ ದಿನ ಸಕ್ಸಸ್ ಮೀಟಲ್ಲಿ ಹೇಳೋಣ.
Sir, twelve crore sale ಆಗಿದೆ.
ಏ, ಇದೆಲ್ಲ ಮಾತಾಡಬಾರ್ದು, ಆಮೇಲೆ ಮಾತಾಡೋಣ.
ಇವತ್ತು ಸೈನ್ ಮಾಡಿದ್ದೀವಿ ನಾವು, ಹೆಂಗ್ರಿ ಇದೆಲ್ಲ?
ಸರ್, ನಾನು ನಿಮ್ಗೆ ಕೇಳ್ತಾ ಇರೋದು, ನಿಮ್ಗೆ ಕೇಳ್ತಾ ಇದ್ದಿದ್ದು. Yeah, as an art director, has technology taken over art? ಅಂದ್ರೆ art ಅಂದ್ರೆ it has its own natural ಇದು, but has technology taken over your art uh, uh, vision?
ತಗೊಳ್ಳಿ.
ತಗೋ, ಸಪೋರ್ಟಿವ್ ಆಗಿದೆ, ತಗೋ ತಗೋ.
ಸ್ವಲ್ಪ ಬರೀ ಎರಡು ಎರಡು ವರ್ಡ್ ಅಲ್ಲ, ಇನ್ನೂ.
ಇಲ್ಲ, ವೆರಿ ಗುಡ್ ಕ್ವಶನ್ ಅದು.
ವೆರಿ ಗುಡ್.
ಇಲ್ಲ, ಟೆಕ್ನಾಲಜಿ ಸಪೋರ್ಟ್ ಮಾಡ್ತಾ ಇದೆ, ಅದನ್ನ ಯೂಸ್ ಮಾಡ್ತಾ
How, like, have you learned from the technology how uh, art has given a different dimension uh, U I because of technology?
Actually ಇವಾಗ ನಾನು ಕೆಲವೊಂದು ರಿಸರ್ಚ್ ಮಾಡಬೇಕಾದಾಗ ಟೆಕ್ಸ್ಟಲ್ಲಿ ಓದ್ತಾ ಇತ್ತು, ಈಗ ವಿಜುವಲ್ಸ್ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಇಲ್ಲ, ಡೈರೆಕ್ಟರ್ಗಳು.